ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಧನಪತಿ ಕುಬೇರನ ಆಶೀರ್ವಾದ ಯಾರಿಗೆ ಬೇಡ ಹೇಳಿ? ಎಲ್ಲರಿಗೂ ಬೇಕೇ ಬೇಕು. ಧನವಂತರಾಗುವಂತಹ ಆಸೆ ಎಲ್ಲರಿಗೂ ಇರುತ್ತೆ. ಶ್ರೀ ಲಕ್ಷ್ಮೀ ಮಾತೆಯ ಥರ ಕುಬೇರ ದೇವರು ಕೂಡ ಸರಳಾದ ಸಿಂಪಲಾದ ಪೂಜೆಗೆ ಒಲಿತಾರೆ. ಇದಕ್ಕೆ ಕುಬೇರ ದೇವರ ಆರಾಧನೆಯ ನಿಯಮ ಮತ್ತು ವಿಧಿ ತಿಳಿದುಕೊಂಡ್ರೆ ಸಾಕು. ಕುಬೇರ ದೇವರ ಆರಾಧನೆ ಮಾಡುವಾಗ ಕುಬೇರ ದೇವರ ಫೋಟೋ ಅಥವಾ ಮೂರ್ತಿ ದೇವರ ಮನೆಯಲ್ಲಿ ಇರಲೇಬೇಕು. ಉತ್ತರದ ಕಡೆಗೆ ಮುಖ ಮಾಡಿ ಸೇವೆಗೆ ಕೂಡಬೇಕು. ಉತ್ತರದ ದಿಕ್ಕಿನಲ್ಲಿ ಕುಬೇರ ವಾಸವಿರುತ್ತೆ. ಕುಬೇರ ದೀಪ ಕೂಡ ನೀವು ಬೆಳಗಿಸಬೇಕು. ಕುಬೇರ ದೀಪ ಪೂಜಾ ಸಾಮಗ್ರಿ ಅಂಗಡಿಯಲ್ಲಿ ದೊರೆಯುತ್ತೆ. ಇಲ್ಲ ಅಂದರೆ ಮನೆಯಲ್ಲಿರುವಂತಹ ದೀಪದ ಮುಖ ಉತ್ತರಕ್ಕೆ ಮಾಡಿ ಬೆಳಗಿಸಬೇಕು. ಅಂದರೆ ಬತ್ತಿಯ ಜ್ಯೋತಿಯ ಮುಖ ಉತ್ತರದ ಕಡೆಗೆ ಇರಬೇಕು. ಈ ದೀಪದಲ್ಲಿ ಎರಡು ಲವಂಗ ಮತ್ತು ಒಂದು ಏಲಕ್ಕಿಯನ್ನು ತಪ್ಪದೆ ಹಾಕಬೇಕು. ಈಗ ಸ್ಫಟಿಕ ಮಾಲೆಯಿಂದ ಕುಬೇರ ಮಂತ್ರವನ್ನು ಜಪಿಸಬೇಕು. ಕುಬೇರ ಮಂತ್ರವನ್ನು ಹೇಳ್ತೀನಿ. ಓಂ ವೈಶ್ರವಣಾಯ ಸ್ವಾಹ. ಓಂ ಶ್ರೀಂ ಓಂ ಹ್ರೀಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀಂ ಕ್ಲೀಂ ಶ್ರೀಂ ಓಂ ವಿತ್ತೇಶ್ವರಾಯ ನಮಃ. ಇದು ಕುಬೇರ ಮಂತ್ರ. ಇದು ಕಷ್ಟ ಅನಿಸೋರು ಓಂ ಕುಬೇರಾಯ ನಮಃ ಈ ಸರಳ ಮಂತ್ರವನ್ನು ಕೂಡ ಜಪಿಸಬಹುದು. ಮನೆಯ ಉತ್ತರದ ದಿಕ್ಕಿನಲ್ಲಿ ಧೂಳು, ಕಸ, ಹೊಲಸು ಇರಬಾರ್ದು. ಕಸಬರಿಕೆಯನ್ನು ಉತ್ತರದ ದಿಕ್ಕಿನಲ್ಲಿ ಇಡಕೂಡದು. ವಿಶೇಷ ಮುಹೂರ್ತಗಳಲ್ಲಿ ಸಿದ್ಧ ಮಾಡಿದಂತಹ ಕುಬೇರ ಗಂಟನ್ನು ಲಾಕರ್ನಲ್ಲಿ ಇಡಬೇಕು. ಈ ಪೋಟಲಿಯಲ್ಲಿ ಐದು ಹಳದಿ ಕವಡೆ, ಐದು ಗೋಮತಿ ಚಕ್ರ, ಐದು ಏಲಕ್ಕಿ, ಐದು ಲವಂಗ ಮತ್ತು ಐದು ಅರಿಶಿನದ ಬೇರು, ಹತ್ತು ರೂಪಾಯಿಯ ಹನ್ನೊಂದು ನಾಣ್ಯ, ಭೀಮಸೇನಿ ಕರ್ಪೂರ ಇದನ್ನೆಲ್ಲ ಹಾಕಿ ಶುಭ ಮುಹೂರ್ತದಲ್ಲಿ ಮಂತ್ರವನ್ನು ಜಪಿಸುತ್ತಾ ಕುಬೇರ ಪೋಟಲಿಯನ್ನು ಸಿದ್ಧ ಮಾಡಬೇಕು. ಬರುವ ಅಕ್ಷಯ ತೃತೀಯಾಗಿ ಮಾಡಿದರೂ ಕೂಡ ತುಂಬಾ ಒಳ್ಳೆಯದು. ಇದರಿಂದ ಕ್ಷಯಿಸದ ಸಮೃದ್ಧಿ ನಿಮ್ಮದಾಗುತ್ತೆ. ಸಿದ್ಧ ಮಾಡಿದಂತಹ ಕುಬೇರ ಪೋಟಲಿಯನ್ನು ಹಣವಿಡುವಂತಹ ಜಾಗದಲ್ಲಿ ಇಡಬೇಕು. ಈಗ ಇದನ್ನೆಲ್ಲ ಮಾಡಲಿಕ್ಕೆ ಟೈಮ್ ಇಲ್ಲ ಅನ್ನೋರು ಕುಬೇರ ದೇವರ ಬೀಜ ಮಂತ್ರವನ್ನು ಜಪಿಸ್ಬೋದು. ಇದಕ್ಕೆ ನೀವು ದೇವರ ಮುಂದೆಯೇ ಕೂಡಬೇಕು ಅಂತ ಏನೂ ಇಲ್ಲ. ನಿಮ್ಮ ಕಲೆ ಕೆಲಸದಲ್ಲಿರುವಾಗ ಕೂಡ ಈ ಬೀಜ ಮಂತ್ರವನ್ನು ಜಪಿಸ್ಬೋದು. ನೂರ ಎಂಟು ನೂರ ಎಂಟಕ್ಕಿಂತ ಹೆಚ್ಚು ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಈ ಮಂತ್ರದ ಜಪನೆಯನ್ನು ನೀವು ಮಾಡ್ಬೋದು. ಕುಬೇರ ದೇವರ ಬೀಜ ಮಂತ್ರ ಧಮ್, ಧನುಷ್ಯ ಧಕ್ಕೆ ಅನುಸ್ವಾರ. ಧಮ್ ಬೀಜ ಮಂತ್ರವನ್ನು ನೀವು ಯಾವಾಗ ಬೇಕಾದರೂ ಪಠಿಸ್ಬೋದು. ಅಡುಗೆ ಮಾಡುವಾಗ, ವಾಹನ ಓಡಿಸುವಾಗ, ನೀವು ಪ್ರಯಾಣದಲ್ಲಿರುವಾಗ, ಬಿಡುವಿನ ವೇಳೆಯಲ್ಲಿ ಈ ಮಂತ್ರವನ್ನು ಪಠಿಸ್ಬೋದು ನೀವು. ತುಂಬಾ ಈಸಿಯಾದ ಬೀಜ ಮಂತ್ರ ಇದು. ನಿಮಗೆ ಕುಬೇರ ದೇವರ ಖಜಾನೆಯ ದಾರಿಯನ್ನು ತೋರಿಸುವಂತಹ ಮಂತ್ರ. ಸುಲಭವಾದ ಸರಳವಾದ ಈ ಸೇವೆಯನ್ನು, ಕುಬೇರ ಸೇವೆಯನ್ನು ನೀವು ಎಲ್ಲರೂ ತಪ್ಪದೇ ಮಾಡಿ ಶ್ರೀಮಂತರಾಗಿ. ಶುಭವಾಗಲಿ. Bye, take care.